ಕ್ಲೀನ್ ಮಾಡಿ ಅದರಲ್ಲಿ ಸುಮಾರು ಬಂಗಾರ ಗೋಲ್ಡ್ ಎಲ್ಲ ಇತ್ತು, ಎತ್ತರ ಗೋಲ್ಡು ತೊಟ್ಲು ಬಟ್ಲೆಲ್ಲ ಇತ್ತು ಗೋಲ್ಡ್.
ಗೋಲ್ಡ್ ಓಲ್ಡ್ ಕಾಯಿನ್ಸ್ ಎಲ್ಲ ಎಲ್ಲ ತೆಗ್ದಾರೆ.
ಗೋಲ್ಡ್ ಎಲ್ಲ ಇತ್ತು ಅಲ್ಲಿ. ಇರಲ್ಲ. ಇಲ್ಲೇನಿದು
ಅದೇ ಇದು
ಸುರಂಗ.
ಸುರಂಗನ ಇದು? ನೀವು ನೋಡ್ತಿದ್ದೀರಾ Uday Kannada traveller YouTube ಚಾನಲ್ನ. ನಾನು ಇವತ್ತು ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತಿದ್ದೀನಿ ಒಂದು ಸ್ಪೆಷಲ್ ಪ್ಲೇಸ್ಗೆ. ಸ್ಪೆಷಲ್ ಅಂದರೆ ಒಂದು ಹಳೆ ಕಾಲದ್ದು, ಅಂದರೆ ರಾಜರ ಕಾಲದಲ್ಲಿ ಒಂದು ಕ್ರಿಯೇಟ್ ಮಾಡಿರೋ ಒಂದು ಬಾವಿ ಅದು. ಬನ್ನಿ ಹಾಗಾದರೆ ಹೋಗೋಣ, ಆ ಪ್ಲೇಸ್ಗೆ ಹೋಗ್ಬಿಟ್ಟು ಮಾತಾಡ್ತೀನಿ ಬನ್ನಿ. ನಾಯಿ ಮರಿಗೋಸ್ಕರ ಒಂದು ಬನ್ನು ಬ್ರೆಡ್
ನೋಡು 60 ಸರಿಯಲ್ಲ,
ಚೆನ್ನಾಗಿ ತಿನ್ನು.
2 ವರ್ಷ ಹಾಕೊಂಡ್ರೆ
ಅದೇನ ಗೋಲ್ ಬಾವಿ ಜ್ಯೂಸ್ ಕುಡಿತಾ ಇದೆ. ನಾಯಿ ಮರಿಗೆ ಜಾಸ್ತಿ ಆಯ್ತು ಅಂದ್ಕೋತೀನಿ. ಆಗಿದೆ ಸ್ವಲ್ಪ ಸ್ವಲ್ಪ ವ್ಯೂಸು ನೋಡ ಆಗ್ತಾ ಇದೆ, ನೋಡ್ಬೇಕು.
ಹೊಸಬ್ರಲ್ಲ,
ಹಾಂ,
ಹೊಸಬ್ರೇನಲ್ಲ, ಬೇಜಾನ್ ವಿಡಿಯೋಸ್ ಇದಾವೆ.
ಹೊಸಬ್ರೇನಲ್ಲ.
ಇಲ್ಲ ಒಂದು 18-20 ವೀಡಿಯೋಸ್ ಹಾಕಿದ್ದೀನಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡಿ. ಕ್ಯಾಮ್ರಾ ಇವಾಗ ಅಂದರೆ ಕ್ಯಾಮ್ರಾ ತಗೊಳ್ಳೋಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಈಗ ಒಂದು 5-6 ತಿಂಗಳಾಯ್ತು ತಗೊಂಡು. ಮಾಡಿ ಬ್ರೋ, ಒಂದು ಸ್ವಲ್ಪ ನೋಡಿ.
ಮಾಡ್ತಾ ಜಸ್ಟ್ ಮಾಡ್ತೀವಿ ಇಲ್ಲ.
Thanks bro. ಹ್ಞೂ, ಅಮೌಂಟು ಕೊಟ್ಟನಲ್ಲ? ಕೊಟ್ಟೆ. ಹಾಂ, thanks. ಬೇಕ್ರಿ ಹೋಗಿದ್ದೆ ಆ್ಯಂಡ್ ಇವತ್ತಷ್ಟೇ ಕ್ಲೀನ್ ಮಾಡಿದಾರಂತೆ ಈ ಪ್ಲೇಸ್ನ. ಸೊ ನಿಮ್ಗೆಲ್ಲರಿಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ನನ್ನ ಅದೃಷ್ಟ ನೋಡಿ, ಇವತ್ತೆಲ್ಲ ಕ್ಲೀನ್ ಮಾಡಿದಾರಂತೆ. ಬಂದಿದ್ದೀನಿ, ಚೆನ್ನಾಗಿರ್ಬೋದು ನೋಡೋಣ. ಹುಡುಗರೆಲ್ಲ ಹೇಳ್ತಿದ್ರು ಅಲ್ಲೋಗಿ ಇಲ್ಲೋಗಿ ಅಂತ ಹೇಳ್ಬಿಟ್ಟು, ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು ಬನ್ನಿ. ಆ್ಯಂಡ್ ಕೊನೆಗೂ ಬಂದು ಇಲ್ಲಿ ರೀಚ್ ಆಗಿದ್ದೀನಿ. ನೋಡಿ ಇಲ್ಲಿ ಸರೌಂಡಿಂಗ್ ಹಿಂಗಿದೆ ಪ್ಲೇಸು. ಇದು ಕೆಳಗಡೆ ಇಳ್ದೋಗಿ ದಾರಿ ಇದೆ ಇಲ್ಲಿ. ಒಳ್ಳೆ ಗುಹೆ ಒಳಗಡೆ ಹೋದಂಗೆ ಅನಿಸ್ತಿದೆ. ನೋಡೋಣ ಈ ಕಡೆ ಏನಿದೆ ಅಂತ ಬಿಟ್ಟು. ಬಾವಿ ಅನಿಸುತ್ತೆ. ಓಹೋ ಹೋ ಹೋ ಹೋ, ಹೀಗಿದೆ ನೋಡಿ ಮೇಲ್ಗಡೆ ವ್ಯೂ. ಇದು ಬಾವಿ, ಈ ಟೈಪಲ್ಲಿದೆ ಬಾವಿ. ಅಲ್ಲಿ ಕೆಳಗಡೆ ಹೋಗ್ಬೋದು ಅನ್ಸುತ್ತೆ. ಇಲ್ಲಿ ಇದು ಕಾಣಿಸ್ತಿದೆಯಲ್ಲ, ಇಲ್ಲಿ ವ್ಯೂ ಕಾಣಿಸ್ತಿದೆಯಲ್ಲ, ಇಲ್ಲಿ ಅಂದರೆ ಇದಿದೆಯಲ್ಲ, ನಿಂತ್ಕೊಂಡು ನೋಡಿಕೊಳ್ಳೋ ಜಾಗ ಮಾಡಿದ್ದಾರೆ, ಚೆನ್ನಾಗಿದೆ ಅನ್ಕೋತೀನಿ. ಆ್ಯಂಡ್ ಇವತ್ತಷ್ಟೇ ಕ್ಲೀನ್ ಮಾಡಿದ್ರಂತೆ ಈ ಬಾವಿನ ನೋಡಿ. ಅವ್ರು ಹೇಳಿದ್ದು ಏನಂದರೆ ಇವತ್ತಷ್ಟೇ ಕ್ಲೀನ್ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ, ಹೋಗಿ ಕೆಳಗಡೆ ಅಂತ ಹೇಳಿದ್ರು. ಓ, ಒಳಗಡೆ ಹೋಗೋಣ ಬನ್ನಿ, ಹೇಗಿದೆ ಅಂತ ಬಿಟ್ಟು ನೋಡೋಣ. ಚಪ್ಪಲಿನ ಇಲ್ಲೇ ಬಿಡ್ತೀನಿ, ಸುಮ್ಮನೆ ಏನಕ್ಕೆ ಬೇಡ, ಏನೋ ಒಂದು ಪವಿತ್ರವಾಗಿ ಏನೋ ಇರುತ್ತೆ, ಸುಮ್ಮನೆ ಅದನ್ನ ಯಾಕೆ ನಾವು ಗಲೀಜು ಮಾಡೋಣ. ಇದು ನೋಡಿ ಹಿಂಗಿದೆ ಎಂಟ್ರೆನ್ಸು, ಕೆಳಗಡೆ ಇಳ್ದೋಗ್ಲಿಕ್ಕೆ ದಾರಿ. ಅದು ಮೇನ್ ರೋಡು, ಮೇನ್ ರೋಡಿಂದ ಕೆಳಗೆ ಇಳ್ಕೊಬಂದು ಇದು ಎಂಟ್ರೆನ್ಸು, ಹಿಂಗೆ ಕೆಳಗಡೆ ಇಳ್ದೋಗ್ಬೇಕು. ಆ್ಯಂಡ್ ಚಪ್ಪಲಿನ ಅಲ್ಲಿ ಬಿಟ್ಟೆ, ಏನಕ್ಕೆ ಗೊತ್ತಾ ರೀಸನ್ ಇಷ್ಟೇ, ಕೆಲವೊಂದು ಹೇಳೋಕ್ಕಲ್ಲ ಪವಿತ್ರವಾಗಿರೋ ಜಾಗಗಳಿರ್ತವೆ, ನಾವು ಚಪ್ಪಲಿ ಹಾಕೊಂಡು ಹೋಗಿ ಗಲೀಜು ಮಾಡೋದು ಸರಿ ಅನ್ಸಲ್ಲ. ಆದಷ್ಟು ನೀವು ಚಪ್ಪಲಿನ ಹಾಕೊಂಡು ಹೋಗಕ್ಕೆ ಹೋಗಬೇಡಿ ಯಾವುದೇ ಪ್ಲೇಸ್ ಆದ್ರೂ, ಗೊತ್ತಿಲ್ಲದೇನೆ ಹಾಕೊಂಡು ಹೋಗಿ, ಏನೋ ಒಂದು 2 ನಿಮಿಷ ಚಪ್ಪಲಿ ಇಲ್ಲದೇ ನಡ್ಕೊಂಡು ಹೋಗಿ. ಆ್ಯಂಡ್ ಬನ್ನಿ ಹಾಗಾದರೆ ಒಳಗಡೆ ಹೋಗೋಣ. ಇದು ಒಳ್ಳೆ ಗುಹೆ ಇದ್ದಂಗೆ ಐತೆ, ಸ್ವಲ್ಪ ಭಯ ಆಗ್ತಿದೆ ಒಳಗಡೆ ಹೋಗಲಿಕ್ಕೆ. ಗುಹೆ ಇದ್ದಂಗಿದೆ, ಸ್ವಲ್ಪ ಭಯ ಅನಿಸ್ತಿದೆ ನನಗೆ ಒಳಗಡೆ ಹೋಗ್ಲಿಕ್ಕೆ.
ಒಳಗಡೆ ಈ ಟೈಪಲ್ಲಿದೆ ನೋಡಿ, ಈ ರೀತಿಯಾಗಿ ರೆಡಿ ಮಾಡಿದ್ದಾರೆ. ಹಿಂಗೆ ಕೆಳಗಡೆ ಇಳಿದು ಹೋಗಬೇಕು. ನಿಜ ಭಯ ಆಗ್ತಿದೆ ಇಲ್ಲಿ, ಫುಲ್ ಕತ್ಲೆ ಕತ್ಲೆ, ಏನು ಕಾಣಿಸ್ತಿಲ್ಲ. ಯಾವ ಮೂಲೆಯಿಂದ ಏನು ಬರುತ್ತೆ ಅಂತ ಹೆಂಗೆ ಹೇಳ್ತೀರಾ? ಮೇಲ್ಗಡೆ ಬೇರೆ ಏನೇನೋ ಕೂಗ್ತಿದ್ದಾವೆ. ತುಂಬ ಭಯಂಕರವಾಗಿದೆ ಈ ಪ್ಲೇಸ್ ಮಾತ್ರ. ಧೈರ್ಯ ಮಾಡೋಣ, ಹೋಗೋಣ ಒಳಗೆ. ಅಯ್ಯಯ್ಯೋ, ತುಂಬ ಕೋಲ್ಡ್ ಇದೆ ಇಲ್ಲಿ ವಾತಾವರಣ. ಶಿಟ್, ಏನೇನೋ ಬಿದ್ದಿದೆ ಇಲ್ಲಿ. ಹೀಗಿದೆ ನೋಡಿ. ನನಗಂತೂ ಎಲ್ಲ ಹಾರೋಗ್ಬಿಟ್ಟಿದೆ. ಶಿಟ್, ಇದು ಒಳಗಡೆ ಹೀಗಿದೆ ನೋಡಿ, ಈ ಟೈಪಲ್ಲಿ ಕಟ್ಟಿದ್ದಾರೆ. ನನಗಂತೂ ಪುಕ ಪುಕ ಅನ್ನಿಸ್ತೈತೆ ಒಳಗಡೆ ಬರ್ತಿದಂಗೆ. ಕತ್ಲಲ್ಲ, ರಾಜ್ಯದಲ್ಲ, ಸ್ವಲ್ಪ ಭಯ ಅನಿಸುತ್ತೆ. ಓಹೋ, ಇಲ್ಲೆಲ್ಲ ಪೂಜೆ ಮಾಡಿದ್ದಾರೆ. ಕೆಳಗಡೆ ಕಾಲಿಟ್ಟು ಬಂದೆ, ಈ ರೀತಿಯಾಗಿದೆ ನೋಡಿ. ಮೇಲ್ಗಡೆ ಇದೆಲ್ಲ ಈಗ ಕಟ್ಟಿದ್ದಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಈ ಪ್ಲೇಸ್ನ. ಅಂದರೆ ಒಂದು ಶೈಲಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಕಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಪೂಜೆ ಎಲ್ಲ ಮಾಡ್ತಾರೆ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಚಪ್ಪಲಿನ ಮೇಲೆ ಬಿಟ್ಟು ಬಂದೆ ನೋಡಿ. ಈ ರೀತಿಯಾಗಿ ಪೂಜೆ ಎಲ್ಲ ಮಾಡೋ ಪ್ಲೇಸ್ಗೆ ದಯವಿಟ್ಟು ನೀವು ಚಪ್ಪಲಿನೆಲ್ಲ ಹಾಕ್ಕೊಂಡು ಬರ್ಲಿಕ್ಕೆ ಹೋಗಬೇಡಿ ಪ್ಲೀಸ್, ಅಷ್ಟೇ. ನೋಡಿ ಈ ರೀತಿಯಾಗಿ ಒಳಗಡೆ ಈ ಟೈಪಲ್ಲಿ ಕಟ್ಟಡ ಮಾಡಿದರೆ ಚೆನ್ನಾಗಿದೆ ಮಾತ್ರ. ಮೇಲ್ಗಡೆ ನೋಡಿ, ನಾನು ಒಳಗಡೆ ಬಂದೆ, ಇದು ಸುರಂಗ ಟೈಪ್ ಇದೆ. ಯಪ್ಪ, ನಿಜ ಎಷ್ಟು ಭಯ ಆಗ್ತಿದೆ ಅಂದರೆ ಹೇಳೋಕ್ಕಾಗ್ತಿಲ್ಲ. ತುಂಬ ಡೇಂಜರಸ್ ಇದೆ ನಿಜವಾಗ್ಲೂ. ಇಲ್ಲಿ ಒಬ್ಬೊಬ್ಬರೇ ಬರ್ಲಿಕ್ಕೆ ಹೋಗ್ಬೇಡ್ರಿ, ಒಬ್ಬರು ಅಥವಾ ಎರಡು ಜನ ಯಾರನ್ನಾರು ಕರ್ಕೊಬನ್ನಿ ಜೊತೆಗೆ. ನೋಡಿ ಈ ಟೈಪಲ್ಲಿದೆ. ವಾವ್, ತುಂಬ ಚೆನ್ನಾಗಿದೆ ನೋಡಿ. ಇದು ಮಧ್ಯ ಬಾವಿ ನೋಡಿ, ಮಧ್ಯ ಬಾವಿ. ಆ್ಯಂಡ್ ನಾಲ್ಕು ಕಡೆ ಓಪನಿಂಗ್ ಇದೆ, ಆ ಕಡೆ ಈ ಕಡೆ ಮತ್ತು ಈ ಕಡೆ. ನಾನು ಇಲ್ಲಿದ್ದೀನಲ್ಲ ಈ ಕಡೆ ನಾಲ್ಕು ಕಡೆ ಓಪನಿಂಗ್ ಇದೆ. ಯಾಕಾದ್ರು ಬಂದೆ ಅನಿಸ್ತಿದೆ ನನಗಿಲ್ಲಿ. ಇನ್ನು ಬಾವಿಲಿ ಕೆಲವೊಂದು ಮೀನುಗಳಿದ್ದಾವೆ, ಅಂದರೆ ಸ್ವಲ್ಪ ಅದು ಇದು ಹಾಕ್ಬಿಟ್ಟು ಗಲೀಜು ಮಾಡಿದ್ದಾರೆ. ದಯವಿಟ್ಟು ಆ ಟೈಪ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಒಂದು ಕ್ಲೀನಾಗಿ ಮೇಂಟೈನ್ ಮಾಡಿ ಯಾರೇ ಬಂದರೂ ಕೂಡ. ಒಬ್ಬನೇ ಬಂದಲ್ಲ, ಇಲ್ಲೆಲ್ಲ ಬಾವಲಿಗಳು ಹಿಕ್ಕಿ ಹಾಕಿ ಹಿಕ್ಕಿ ಹಾಕಿ ಗಲೀಜು ಮಾಡಿಬಿಟ್ಟಿದೆ ನೋಡಿ. ನೋಡಿ ಅಲ್ಲಿ ಸುಮಾರು ಒಂದು 50-100 ಬಾವಲಿಗಳಿದಾವಲ್ಲ, ಕಪ್ಪು ಕಪ್ಪದಾಗಿ ಕಾಣಿಸ್ತಿದೆಯಲ್ಲ, ಅದೆಲ್ಲ ಬಾವಲಿಗಳು ನೋಡಿ ಹಾರಾಡ್ತಿದೆ ಹಾರಾಡ್ತಿದೆ. ತುಂಬ ಭಯಂಕರವಾಗಿದೆ ಇಲ್ಲಂತೂ.
ವ್ಯೂ ಮಾತ್ರ ಚೆನ್ನಾಗಿದೆ ನೋಡಿ, ಅಲ್ಟಿಮೇಟ್ ವ್ಯೂ ಮಾತ್ರ. ಈ ಬಾವಿ ಮಾತ್ರ ಹಂಗೆ ಕಟ್ಟಡನೂ ಸಖತ್ತಾಗಿ ಮಾಡಿದ್ದಾರೆ. ಮೇಲ್ಗಡೆ ನೋಡಿ, ಮೇಲ್ಗಡೆ ಈ ಟೈಪಲ್ಲಿದೆ. ಆ್ಯಂಡ್ ಮೇಲ್ಗಡೆಯಿಂದ ಕೆಳಗಡೆ ನೋಡಿ ಈ ಟೈಪಲ್ಲಿದೆ, ಹಿಂಗಿದೆ, ಚೆನ್ನಾಗಿದೆ. ಇಲ್ಲಿ 3 ಸುರಂಗಗಳಿದ್ವಂತೆ, 3 ಸುರಂಗಗಳಿದ್ವಿ ಇಲ್ಲಿ. ಆ ಸುರಂಗಗಳನ್ನ ಆಮೇಲೆ ಮುಚ್ಚಿದಾರಂತೆ. ಇವಾಗ ಅದೆಲ್ಲ ಇಲ್ವಂತೆ, ಇವಾಗೆಲ್ಲ ಮುಚ್ಚಿದಾರಂತೆ ಸುರಂಗಗಳನ್ನ. ಇಲ್ಲಿ ಜನಗಳು ಅಲ್ಲೊಬ್ರು ಸಿಕ್ಕಿದ್ರು, ಅವ್ರು ಹೇಳಿದರು. ಆ್ಯಂಡ್ ಗೂಗಲಲ್ಲಿ ಸರ್ಚ್ ಮಾಡಿದವಾಗ ಒಂದು ಇಲ್ಲಿಂದ 4 ಕಿಲೋಮೀಟರ್ ದೂರದಲ್ಲಿ ಹೋಗಿ ಮುಟ್ತಿತ್ತಂತೆ ಸುರಂಗ ಮಾರ್ಗ. ಮತ್ತೊಂದು ಇಲ್ಲಿ ರಾಜನ ಅರಮನೆ ಹತ್ರ ಹೋಗಲಿಕ್ಕೆ ಒಂದು ಸುರಂಗ ಮಾರ್ಗ ಇತ್ತಂತೆ. ಇವಾಗ ಅವೆರಡು ಸುರಂಗ ಮಾರ್ಗಗಳನ್ನ ಮುಚ್ಚಿದ್ದಾರೆ ಅಂತೇಳಿ ಹೇಳಿದ್ರು ಅವರು. ನನಗೆ ಅವ್ರೇನು ಹೇಳಿದ್ರಲ್ಲ ಅಷ್ಟು ಗೊತ್ತಾಯಿತು. ಆಳ್ವಿಕೆ ಮಾಡ್ತಿದ್ದಂತಹ ಜೈನ ರಾಜರುಗಳು ಇದನ್ನು ರೆಡಿ ಮಾಡಿದ್ದಾರೆ, ಅಂದರೆ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಗೂಗಲಲ್ಲಿ ಶೋ ಮಾಡ್ತಿದೆ. ಸೊ ಅಷ್ಟು ನಾನು ನೋಡಿದೆ. ಇನ್ನೂ ಜಾಸ್ತಿ ನನಗೇನು ಇದ್ರ ಬಗ್ಗೆ ಸಿಕ್ಕಿಲ್ಲ ಇನ್ಫಾರ್ಮೇಷನ್ನು. ನನಗೆ ಎಷ್ಟು ಗೊತ್ತಿದೆ ಅಷ್ಟು ಹೇಳ್ತಿದ್ದೀನಿ. ಇದು ಮಾತ್ರ ಮಸ್ತಾಗಿದೆ. ನೀವು ಯಾವ್ದಾದ್ರು ಫೋಟೋಶೂಟ್ ಅಥವಾ ಒಂದು ಅಲ್ಟಿಮೇಟ್ ವ್ಯೂ ನೋಡ್ತಿರ್ಬೋದು. ನೋಡಿ ಹೇಗೆಲ್ಲ ಕಟ್ಟಿದ್ದಾರೆ, ಎಲ್ಲ ಮಣ್ಣಲ್ಲೇ ಕಟ್ಟಿರೋದು ಇದು. ಇದು ಪೂರ್ತಿ ಮಣ್ಣು, ಸ್ವಲ್ಪ ಸ್ವಲ್ಪ ಮರಳಿದೆ, ಗೊತ್ತಿಲ್ಲ ಅವಾಗ ಏನು ಹಾಕಿ ಕಟ್ಟಿದ್ರು ಅಂತೇಳಿ. ಆ್ಯಂಡ್ ಇದು ಕಲ್ಲು, ಕಲ್ಲಿನಿಂದ ಮತ್ತು ಕಲ್ಲಿನಲ್ಲಿ ಕೆತ್ತನೆ ಮಾಡಿದ್ದಾರೆ ನೋಡಿ, ಹೇಗೆ ಬೇಕೋ ಹಾಗೆ ಇದನ್ನೆಲ್ಲ ಕೆತ್ತನೆ ಮಾಡಿ ಮಾಡಿರುವಂಥ ಇದು. ಅಂದರೆ ಎಷ್ಟು ಕಲೆ ಇತ್ತು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಹಳೆ ಕಾಲದಲ್ಲಿ, ರಾಜರುಗಳ ಕಾಲದಲ್ಲಿ ಎಷ್ಟು ಕಲೆಗಳಿತ್ತು. ಪ್ರತಿಯೊಂದು ಆರ್ಟ್ನೂ ಮಾಡಿದ್ದಾರೆ ನೋಡಿ, ನೀಟಾಗಿ ಕೆತ್ತಿ ಮಾಡಿದ್ದಾರೆ. ತುಂಬ ಹಸಿ ಹಸಿಯಾಗಿದೆ, ತೇವಾಂಶ ತುಂಬ ಇದೆ ಇಲ್ಲಿ. ಈ ರೀತಿಯ ಗೋಡೆಗಳನ್ನ ಕಟ್ಟಿದ್ದಾರೆ, ಮಣ್ಣಿನಿಂದ ಕಟ್ಟಿರೋದು ಕಲ್ಲುಗಳು. ನೋಡಿ ಎಷ್ಟು ನೀಟಾಗಿ ಕಟ್ ಮಾಡಿ ಕಲ್ಲುಗಳನ್ನ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಕುಸ್ಕೊಂಡು ಬೀಳಬಾರ್ದು ಅನ್ನೋಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮೇಲೆ ಇದನ್ನ ಕಟ್ಟಿದ್ದಾರೆ. ಆ್ಯಂಡ್ ಇದು ಸೈಡಲ್ಲಿ ಈ ರೀತಿಯಾಗಿ ಮೇಲ್ಗಡೆ ಭೂಮಿ ಇದೆ, ತುಂಬ ಮಣ್ಣಿದೆ ಮೇಲೆ, ಅದ್ರ ಕೆಳಗಡೆ ನಾನಿರೋದು. ಮಧ್ಯೆ ಮಾತ್ರ ಇದಿಷ್ಟು ಓಪನ್ ಇದೆ. ಆ್ಯಂಡ್ ಈ ಸೈಡಲ್ಲೆಲ್ಲ ಮಣ್ಣಿದೆ, ಫುಲ್ಲು ಮುಚ್ಕೊಂಡಿದೆ ಮೇಲೆ. ಹಳೆ ಕಾಲದ ಶಿಲ್ಪಿಗಳಿಗೆ, ರಾಜರುಗಳಿಗೆ ಇದನ್ನು ಗ್ರೇಟ್ ಅನ್ಬೇಕು. ತುಂಬ ಚೆನ್ನಾಗಿದೆ, ನೀವು ಬನ್ನಿ. ಆದರೆ ಒಬ್ಬರೇ ಮಾತ್ರ ಬರೋಕ್ಕೆ ಹೋಗಬೇಡಿ. ಇನ್ನೂ ಇದ್ರ ಬಗ್ಗೆ ಹೇಳೋದಿದೆ, ಹೇಳ್ತೀನಿ. ಆದರೂ ನಾವು ಒಬ್ಬರೇ ಬಂದು ನಿಂತ್ಕೊಂಡ್ರೆ ಇಲ್ಲಿ ಏನು ಸೌಂಡ್ ಇರೋಲ್ಲ. ಇಲ್ಲೇನಿದು
ಅದೇ ಇದು
ಸುರಂಗ
ಸುರಂಗನ? ಇದು
ಇದ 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 ಅನ್ನೋದು ಯಾರಿಗೂ ಗೊತ್ತಿಲ್ಲ,
ಯಾವ್ದು ಪಕ್ಕಾ ಗೊತ್ತಿಲ್ಲ.
ಗೊತ್ತಿಲ್ಲ.
ಪಕ್ಕ ಗೊತ್ತಿಲ್ಲ. ಒಟ್ಟು 3 ಸುರಂಗ, 2 ಸುರಂಗ ಐತಿ ಇಲ್ಲಿ.
ಒಟ್ಟು ಎರಡಿದೆ, ಎರಡೇನ ಇರೋದು?
ಎರಡಿದೆ, ಒಂದು ಭುವನಗಿರಿಗಿದೆ, ಅದು ನೋಡಿದ್ರಲ್ಲ, ಒಂದು
ಹಾಂ ಹಾಂ ಹಾಂ, ಭುವನಗಿರಿ.
ಒಂದು ಇಟ್ಗಿಗೆ ಟಚ್ ಆಗುತ್ತೆ, ಒಂದು ಭುವನಗಿರಿ ಟಚ್ ಆಗುತ್ತೆ ಅಂತ ಹಿಸ್ಟ್ರಿ
ಭುವನಗಿರಿಗಿದೆ, ಒಂದು ಇಟಗಿಗಿದೆ. ಇದೆ, ಹಿಸ್ಟ್ರಿ ಇದೆ.
ಹೌದಾ?
ಕ್ಲಿಯರ್ ಗೊತ್ತಿಲ್ಲ, ಬಟ್ ಕ್ಲೋಸ್ ಮಾಡ್ಯಾರ ಇವಾಗ.
ನಾವರ ಸಣ್ಣ ಇರ್ತಲ್ಲ, ಅವಾಗ ಕ್ಲೋಸ್ ಆಗ್ಬಿಟ್ಟೈತಿ
ಹಂಗೆ ನನಗೆ ಇಲ್ಲಿ ಬಂದ, ಇಲ್ಲಿವರೆಗೆ ಬಂದೆ ನಾ, ಆ ಕಡೆ ಹೋಗಲೇ ಇಲ್ಲ, ಹಂಗೆ ವಾಪಸ್ ಹೋಗ್ಬಿಟ್ಟೆ. ಅಲ್ಲ ಒಬ್ಬರೇ ಬಂದ್ರೆ ಐತಲ್ಲ, ನಿಜವಾಗೂ ಸಿಕ್ಕಾಪಟ್ಟೆ
ಸ್ವಲ್ಪ.
ಗೊತ್ತಿಲ್ಲಲ್ಲ.
ಹೆದರಿಕೆ ಆಗತ್ತಿಲ್ಲಿ.
ಇಲ್ಲ, ಇದೆಲ್ಲ ಖಾಲಿ ಮಾಡ್ತಾರಣ್ಣ,
ಬಟ್ ಇದನ್ನೆಲ್ಲ ಕ್ಲೀನ್ ಮಾಡಿ ಕೆಳಗಡೆ
ಅಷ್ಟು ನೀರು ಕ್ಲೀನ್ ಮಾಡ್ತಾರೆ ಅದನ್ನು.
ಕ್ಲೀನ್ ಮಾಡಿ ಅದರಲ್ಲಿ ಸುಮಾರು ಬಂಗಾರ ಗೋಲ್ಡ್ ಎಲ್ಲ ಇತ್ತು, ಎತ್ತಾರೆ.
ಗೋಲ್ಡ್ ಕಾಯಿನ್ಸ್ ಎಲ್ಲ ಎಲ್ಲ ತೆಗ್ದಾರೆ.
ಗೋಲ್ಡು ತೊಟ್ಲು ಬಟ್ಲೆಲ್ಲ ಇತ್ತು ಗೋಲ್ಡ್.
ಗೋಲ್ಡೆಲ್ಲ ಇತ್ತು ಅಲ್ಲಿ, ಸಿಕ್ಕಿತ್ತಂತ ಇಲ್ಲಿಗೆ
ಹಾಂ, ಸಿಕ್ಕಿ ಸಿಕ್ಕಿ ಅದೆಲ್ಲ ಗೌರ್ಮೆಂಟೇ ತಗೊಂಡೋಯ್ತು.
ಗೌರ್ಮೆಂಟ್ ಹಾಂ.
ತಗೊಂಡೋದ್ರಾ?
ಹಾಂ,
ಓಹೋ ಹೋ ಹೋ ಹೋ, ಭಾಳ ಹಿಸ್ಟ್ರಿ ಐತಿ.
ಯಾವಾಗೂ ಅಲ್ಲ, ಒಂದು 600 ವರ್ಷಕ್ಕೊಂದ್ಸಲ ನೀರು ಕ್ಲೀನ್ ಮಾಡ್ತಾರೆ.
ಹಾಂ, ಈಗ
ಹ್ಞೂ
ಹಾಂ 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 ಆಳ ಇದೆಯಾ ತುಂಬ ಇದು?
ಆಳ ಅಂದ್ರೆ ಸಿಕ್ಕಾಪಟ್ಟೆ ಅಂತಲ್ಲ, ಇದೆ.
ಒಂದು ಮೂರು ಆಳು ಇರ್ಬೋದು,
ಹಾಂ,
3 ಆಳು.
3 ಆಳು ನೀರು ಇರ್ಬೋದು. ಒಂದು 10, 15, 16 ಅಡಿ ನೀರು.
ಆ ಥರ ಸ್ಟೆಪ್ಸ್ ಇದೆಯಲ್ಲ, ಅಲ್ಲಿ ಖಾಲಿ ಇದೆಯಲ್ಲ ಸ್ಟೆಪ್ಸು, ಅಂಥದ್ದು ಮೂರು ಇರ್ಬೋದೇನೋ,
ಹಾಂ ಹಾಂ
3 ಸ್ಟೆಪ್ ಇದೆ.
ಹಾಂ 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 ಓಕೆ. ಮೇಲ್ಗಡೆ ಸ್ಟೆಪ್ಸ್ ಐತಲ್ಲ, ಆ ಸ್ಟೆಪ್ಪಿಂದ ಕೆಳಗಡೆ 3 ಸ್ಟೆಪ್ ಕೆಳಗಡೆ ಇರ್ಬೋದು.
ಹಾಂ, ಆ ಥರ 3 ಸ್ಟೆಪ್ ಇದೆ.
3-4 ಅಷ್ಟೇ.
ಬಟ್ ಚೌಕನೇ
ಇದು ನೀರು
ಚೌಕನೆ ಕೊನೆ ತನಕನೂ ಚೌಕನೆ, ರೌಂಡ ಬರಲ್ಲ. ನವರಾತ್ರಿ ಈ ಟೈಮಲ್ಲೆಲ್ಲ ಪೂಜೆ ನಡೀತದೆ.
ಪೂಜೆ ನಡೀತದೆ. ನಾನು ಚಪ್ಪಲಿ ಮತ್ತು ಸುಮ್ಮನೆ ಏನಕ್ಕೆ ಅವ್ನು ಯಾರೋ ಚಪ್ಪಲಿ ಹಾಕೊಂಡು ನೀರಲ್ಲೆಲ್ಲ ಎಳ್ದಿದ್ನ, ಮತ್ತು ಏನೋ ಒಂದು ದೇವ್ರು ಇರುತ್ತಲ್ಲ ಸುಮ್ಮನೆ ಏನಕ್ಕೆ ಅಂತೇಳಿ.
ಇದೆಲ್ಲ ಚಪ್ಪಲಿ ಹಾಕಿ ಇಳಿಬಾರ್ದು ಅಂತಾರೆ, ಇಲ್ಲೆಲ್ಲ ಚಪ್ಪಲಿ ಹಾಕ ಬರಕಟ್ಟಿ
ಅವನು ಯಾವುದೋ ಗೂಗಲಲ್ಲಿ ವೀಡಿಯೋ ಫೋಟೋ ನೋಡಿದೆ, ಅಲ್ಲಿ ಅವನು ಚಪ್ಪಲಿ ಹಾಕೊಂಡು ನೀರಲ್ಲೇ ನಿಂತ್ಕೊಂಡಿದ್ದ. ಇಷ್ಟಿಷ್ಟು ನೀರಿತ್ತು ಅವಾಗ, ಇಷ್ಟಿಷ್ಟು ನೀರಿತ್ತು.
ಆ ಮಳೆಗಾಲದಲ್ಲಿ ಇದೆಲ್ಲ ತುಂಬಿರ್ತದೆ, ಇದು
ಹಾಂ, ಇನ್ನೊಂದ್ಸತಿ.
ಇದು ತುಂಬಿರುತ್ತೆ,
ಇಳಿಯಕ್ಕಾಗಲ್ಲ.
ಹ್ಞೂ
ನೀರು ಹೋಗಕ್ಕೆಲ್ಲ ಜಾಗ ಇರಲ್ಲ.
ಹೆಚ್ಚು ಕಮ್ಮಿ ಇದ್ರ ಮೇಲೆ ಇರುತ್ತಲ್ಲ ನೀರು, ಇಲ್ಲಿ ತನಕ ಬಂದಿರುತ್ತೆ ನೀರು ಫುಲ್.
ಹಾ, ಇದ್ರ ಮೇಲೆ ಇರುತ್ತೆ. ಇಲ್ಲಿ ತನಕ ಬರ್ತದೆ, ಇಲ್ಲಿ ತನಕನೂ ಇರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿ ಫುಲ್
2 ತಿಂಗಳಿಗೆ ಅಷ್ಟು ಡೌನ್ ಆಯ್ತು ನೀರು ಹೀಟಿಗೆ.
ಅಷ್ಟು ಡೌನ್ ಆಗ್ತದೆ.
ಈ ಭಯ ಸ್ಟಾರ್ಟ್ ಆಗೋಯ್ತು.
ಈಗ ನೀವು ಬಸ್ತಿಗೆ ಹೋದ್ರು ಫುಲ್ ಕತ್ಲೆ, ಒಬ್ಬರೇ ಹೋಗ್ಬೇಕಂದ್ರೆ ಸ್ವಲ್ಪ ಬೇಕು ಮೀಟ್ರು, ಅದೇ ಎಂತ
ಹಾಂ,
ಬಟ್ ಒಳ್ಳೆ ಕೂಲ್ ವಾತಾವರಣ, ಪೂರ್ತಿ
ಇರಲ್ಲ.
ಇದು ಅದು ಒಳಗಡೆನೇ ಇದೆಯಾ ಅದು?
ಕಲ್ಲಲ್ಲ. ಇಲ್ಲ ಇಲ್ಲ, ಅದು ಹಿಂಗೆ.
ಯಾವುದು
ಬಟ್ ಈ ಥರ ಡೌನೇ ಬಂದಲ್ಲ ಹೋಗೋದಲ್ಲ, ಡೈರೆಕ್ಟ್ ಹೋಗ್ಬೋದು.
ಡೈರೆಕ್ಟ್ ಹೋಗೋದೆಯಾ, ಆ ಕತ್ಲೆ, ಒಂದೊಂದು ರೂಮ್
ಹಾಂ
ಕತ್ಲೆ ಹಂಗೆ ಪೂರ್ತಿ ಕಲ್ಲೇ.
ಇದೆ, ಫುಲ್ಲು ಕತ್ಲು, ಬ್ಲ್ಯಾಕ್ ಫುಲ್ಲು ಕಪ್ಪು ಕಲ್ಲಿಂದ ಅಲ್ಲ, ಎಲ್ಲೂ ಬೆಳಕು ಬರಲ್ಲ.
ಹಾಂ ಹಾಂ ಹಾಂ. ನಂಗೆ ಒಬ್ಬನೇ ಬಂದಲ್ಲ ಈ ತಂಪು ವಾತಾವರಣಕ್ಕೆ ಏನೇನೋ ಒಂಥರ ಅನಿಸ್ತಾ ಹಿಂಗೆ ವಾಪಸ್ ಹೋಗೋಣ.
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಇಲ್ಲೆಲ್ಲ.
ಇಲ್ಲಿ ಬಾವಲಿಗಳಂದ್ರೆ ಸ್ವಲ್ಪ ಸ್ಮೆಲ್ ಅಷ್ಟೇ ಬಿಟ್ಟರೆ
ಹಾಂ
ಹಾಂ, ಇಲ್ಲಿ ಬಾವಲಿಗಳಿದಾವಲ್ಲ, ಒಂದು 50-100 ಇದಾವೆ ಇಲ್ಲಂತುವೆ.
ಸ್ಮೆಲ್.
ಹಾಂ, ಸಿಕ್ಕಾಪಟ್ಟೆ ಇರ್ತಾವೆ ಅವ್ರದ್ದೇ ಹಾಗೆ. ಇನ್ನು ಕಲ್ಲಂಗೆ ಕಟ್ಟಿದೆ ಮೇಲೆ ತನಕನು, ಮೇಲಿಂದ ನೋಡಿದ್ರೆ ಗೊತ್ತಾಗಲ್ಲ.
ಹಾಂ, ಇದೆಲ್ಲ ಫುಲ್ ಇಲ್ಲಿ ಮರ ಗಿರ ಬೆಳ್ಕೊಂತಿತ್ತು ಅನ್ಸುತ್ತಲ್ಲ ಈ ಕಡೆ ಎಲ್ಲ, ಇಲ್ಲೆಲ್ಲ.
ಎಲ್ಲ ಒಂದು 15-20 ತಿಂಗಳಿಗೆ ಒಂದ್ಸಲ ಕ್ಲೀನ್ ಮಾಡ್ತಿರ್ತಾರೆ.
ಇವತ್ತು ಮರನ ಫುಲ್ ಅಲ್ಲ ಜೀಡಾಗಿದೆ ಸುಟ್ಟಾರಲ್ರಿ.
ಹಾಂ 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 ಹಾಗೆ ಅದು ಇದು ಪಿಕ್ಚರ್ ನೋಡಿ ನೋಡಿ ಸ್ವಲ್ಪ ಹೆದರಿಕೆ ಸ್ಟಾರ್ಟ್ ಆಗ್ಬಿಡುತ್ತೆ ನನಗಂತೂ. ಒಳಗಡೆ ಹೋಗ್ತಿದ್ದಂಗೆ
ಏನೆಲ್ಲ ಅಲ್ಲ, ಗೊತ್ತಿಲ್ಲದಿರೋ ಪ್ಲೇಸಲ್ಲಿ ಭಯ ಇದ್ದೇ ಇರುತ್ತೆ.
ಭಯ ಇರುತ್ತೆ, ಯಾಕಂದರೆ ಯಾವ ಮೂಲೆಯಿಂದ ಯಾವ ಹಾವು ಹೊರಟು ಬರುತ್ತೆ, ಏನು ಬರುತ್ತೆ ಅಂತ ಹೆಂಗೆ ಹೇಳ್ತೀರಾ?
ಮೊದಲೆಲ್ಲ ಹಾವಿದ್ದು ಇಲ್ಲ ಕೆಳಗೆ.
ಹಾಂ, ಮೇಲ್ಗಡೆ ಬಂದಮೇಲೆ ತುಂಬ ಸೆಕೆ ಆಗ್ತಿದೆ. ಒಳಗಡೆ ಹೋದ್ನಲ್ಲ, ಎಷ್ಟು ತಂಪಿದೆ ಅಂದರೆ ತುಂಬ ತಂಪು ವಾತಾವರಣ, ಭಯಂಕರವಾಗಿದೆ. ಒಳಗಡೆ ಹೋದೆ, ಒಬ್ಬನೇ ಇದ್ನಲ್ಲ, ಯಾರೂ ಇಲ್ಲ ನೋಡಿ, ಒಬ್ಬರೇ ಒಬ್ಬರಿಲ್ಲ ನೋಡಿ, ಒಬ್ಬರೂ ಇಲ್ಲ. ನಾನು ಹೋಗಿದ್ದು ಅವಾಗ ಅಲ್ಲಿ ಈ ಕಡೆ. ಹೆಂಗೆ ಹೇಳ್ತೀರಾ ಯಾವ ಮೂಲೆಯಿಂದ ಯಾವ ಹಾವು ಬರುತ್ತೆ? ಅದು ರಾಜರ ಕಾಲದ ಅವ್ರು ಮೊದಲೇ ಹೇಳಿದ್ರು, ರಾಜರ ಕಾಲದ ಸುರಂಗ ಮಾರ್ಗಗಳೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಹೆಂಗೆ ಹೇಳ್ತೀರಾ? ಇಂಗ್ಲೀಷ್ ಮೂವೀಸ್ ಎಲ್ಲ ನೋಡ್ಬಿಟ್ಟು ನೋಡ್ಬಿಟ್ಟು ಹಾಗೆ ಪುಕ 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 ಅಂತಿತ್ತು ಒಳಗಡೆ. ಇಂಗ್ಲೀಷ್ ಮೂವಿಲಿ ಹಂಗೆ ಅಲ್ಲ, ಯಾವ ಸುರಂಗದಿಂದ ಏನೇನೋ ಹೊರಟು ಬರ್ತಿರುತ್ತೆ. ಅದೇ ಥಿಂಕಿಂಗಲ್ಲಿ ಇದ್ದೀನಿ, ಸ್ವಲ್ಪ ಭಯ ಭಯ.
ಅಪ್ಪ, ಈ ಹೊರಗೆ ಬಂದೆ, ಜೀವ ಬಂತು ನನಗೆ. ಆ್ಯಂಡ್ ಈ ಪ್ಲೇಸ್ ಬಂದ್ಬಿಟ್ಟು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು, ಸಿದ್ದಾಪುರ ತಾಲೂಕಿನ ಒಂದು 15-20 ಕಿಲೋಮೀಟ್ರ್ ಆಗ್ಬೋದು. ಬೀಳಗಿ ಅಂತಿದೆ. ಬೀಳಗಿ ಸರ್ಕಲಿಗೆ ಬಂದು ಅಲ್ಲೇ ಸರ್ಕಲಲ್ಲಿ ನೀವು ಕೇಳಿದರೆ ಸಾಕು, ಗೋಲ್ಬಾವಿಯಲ್ಲಿದೆ ಅಂತ ಹೇಳಿದ್ರೆ ಅವರು ನಿಮಗೆ ಇದನ್ನು ತೋರಿಸ್ತಾರೆ. ಇಂಟ್ರೆಸ್ಟ್ ಇದ್ದವರು ಬನ್ನಿ, ಈ ಪ್ಲೇಸ್ನ ನೋಡಿ ಆದಷ್ಟು. ಆ್ಯಂಡ್ ನಾನಿವಾಗ ರಿಟರ್ನ್ ಹೋಗ್ತಿದ್ದೀನಿ. ಆ್ಯಂಡ್ ಬನ್ನಿ, ರಿಟರ್ನ್ ಹೋಗಿ ಮತ್ತೇನೋ ಇದೆ ಅಂದರು, ಆ ಪ್ಲೇಸ್ನ ಹೋಗಿ ಟ್ರೈ ಮಾಡ್ತೀನಿ. ಜೈನ ಬಸ್ತಿ ಏನೋ ಇದೆ ಅಂದರು, ಅಲ್ಲಿ ಹೋಗೋಣ, ನೋಡೋಣ, ಸಿಕ್ಕಿದ್ರೆ ಹೋಗೋಣ. ಓಕೆನಾ? ಬನ್ನಿ. ಬಸ್ತಿ ಹೆಂಗೆ ಹೋಗ್ಬೇಕಂದ್ರೆ ಹಿಂಗೇನಾ?
ಬಸ್ತಿ ಹಿಂಗೆ ಹೋಗ್ತಿರಲ್ಲ, ಒಂದು ಕೆಲವು ರೋಡ್ ಹೋಯ್ತು.
ಹಾಂ,
ಇಲ್ಲ ಇಲ್ಲ, ಜಸ್ಟ್ ಕಾಣಿಸ್ತಿದೆ ನೋಡಿ ಕರೆಂಟ್ ಕಂಬ, ಆ ಮಾವಿನ ಮರ, ಹಾಂ ಅದು ಕೆಳಗೆ ರೋಡ್ ಹೋಯ್ತು.
ಎಡಕ ಬಲಕ? ಹಾಂ ಹಾಂ, ಮಾವಿನ ಮರ.
ಹಾಗೆ ಹೋಗಿ ಲೆಫ್ಟಿಗೆ ತೆಗೆದ್ರೆ
ಹಾಂ, ಲೆಫ್ಟಿಗೆ.
ಮತ್ತೆ ಅದೇ ಸ್ಟಾರ್ ಡೌನಲ್ಲಿ ಹೋಯ್ತು, ಆ ಡೌನಲ್ಲೇ ಹೋದ್ರೆ ಆಯ್ತು ಒಂದು.
ಸ್ಟ್ರೇಟ್ ಕಾಣಿಸುತ್ತೆ, ಲೆಫ್ಟ್ ಸೈಡೇ ಇದೆ.
ಸರಿ ಸರಿ, ಗೊತ್ತಾಗಿಲ್ಲ, ನಾನು ಕೇಳ್ತೀನಿ ಮೇಡಮ್. Thanks ಅಣ್ಣ.
ಅದು ಯಾರು ಕೇಳಿದ್ರು ಹೇಳ್ತಾರೆ.
ಅಡಿ ರೆಡಿ, thanks ಅಣ್ಣ. ನೋಡಿ, ಅದು ನಾನು ಹೋಗಿರೋ ಬಾವಿ. ಇದು ಎಂಟ್ರೆನ್ಸು. ಇದೇನೋ ಹಳೆ ಕಾಲದಲ್ಲಿ ನೀರು ಅಥವಾ ಏನಾದ್ರು ತುಂಬಿಡೋಕೆ ಮಾಡ್ತಿದ್ರು ಅನ್ಸುತ್ತೆ. ಅದು ನೋಡಿ, ಅದೇನಿಲ್ಲ ನೋಡಿ, ಇದು ಕೆತ್ತನೆ ನೋಡಿ ಹೆಂಗೆ ಈ ಕಲ್ಲಲ್ಲೂ ಎಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಅದಕ್ಕೆ ಗ್ರೇಟ್ ಅನ್ಬೇಕು. ಅದೇನೋ ಆಗಿ ಒಡೆದೋಗಿದೆ. ಆ್ಯಂಡ್ ಇದು ನೋಡಿ, ಇವಾಗೆಲ್ಲ ಮಾಡ್ತಾರೆ ನೋಡಿ, ವಾಟರ್ ಶೋ ಅಂತ ಹೇಳ್ಬಿಟ್ಟು ಮಧ್ಯ ನೀರು ಹಾರೋದು, ಹಾರೋ ಟೈಪಲ್ಲಿ ನೋಡಿ. ಇದು ರಾಜರ ಕಾಲದಲ್ಲಿ ಮಾಡಿರೋದು. ಇದು ಸೆಂಟ್ರ್ ಹೋಲು ಈ ರೀತಿಯಾಗಿತ್ತು. ಮೇಲ್ಗಡೆ ಇನ್ನೂ ಇತ್ತಂತೆ ಸ್ಟೆಪ್ಸು ಸ್ಟೆಪ್ಸು ಸ್ಟೆಪ್ಸು, ಬಟ್ ಅದನ್ನ ಇವಾಗ ತೆಗೆದಿಟ್ಟಿದ್ದಾರೆ ಅಂತ ಹೇಳಿದ್ರು. ಅದಿಲ್ಲ, ಇವಾಗ ತೆಗೆದಿಟ್ಟಿದ್ದಾರೆ ಅಂತ ಹೇಳಿದ್ರು. ನೋಡಿ, ಆಗಿನ ಕಾಲದಲ್ಲಿ ಇಷ್ಟೆಲ್ಲ ಕೆತ್ತನೆ ಮಾಡಿ ಒಂದು ಮನೋರಂಜನೆಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ನೋಡಿ, ಪ್ರತಿಯೊಂದು ಎಡ್ಜು ಕೂಡ ನೀಟಾಗಿ ಕೆತ್ತಿ ಮಾಡಿದ್ದಾರೆ ಅಂದರೆ ಗ್ರೇಟ್ ಅನ್ಬೇಕು. ಇವಾಗಂತರ ಮಷಿನ್ ಅಥವಾ ಯಾವುದೇ ರೀತಿಯಾದ ಮಷಿನ್ ಇಲ್ಲ ಅಥವಾ ಏನೂ ಇಲ್ಲ, ಬಟ್ ಆಗಿನ ಕಾಲದಲ್ಲೆಲ್ಲ ಮಾಡಿದ್ದಾರೆ ಅಂದರೆ ಗ್ರೇಟ್ ಅನ್ಬೇಕು. ನೋಡಿ, ಈ ರೀತಿಯಾಗಿದೆ ಟೆಂಪಲು. ಇದೇ ರೋಡು. ಆ್ಯಂಡ್ ಇದೆ ನೋಡಿ ಗೋಲ್ಬಾವಿ ಅಂತೇಳಿ, ಇದೆ ಈ ಕಡೆದೇ ಗೋಲ್ಬಾವಿ. ಆ್ಯಂಡ್ ಬನ್ನಿ, ಇದು ಮೇನ್ ರೋಡ್ ಅಂಚಿಗೆ ಇದೆ. ಇದೇ ಸರ್ಕಲ್, ಬೀಳಗಿ ಸರ್ಕಲ್ ಇದು. ಆ್ಯಂಡ್ ಬೀಳಗಿ ಸರ್ಕಲಿಂದ ಸ್ವಲ್ಪ ಎಡಭಾಗದಲ್ಲಿ ಈ ಕಡೆ ಇದೆ. ಆ್ಯಂಡ್ ನನಗೆ ಹೆಲ್ಪ್ ಮಾಡಿರೋ ಹುಡುಗರು ಈ ಬೇಕ್ರಿಯವರು. ಆ್ಯಂಡ್ thanks ಹೇಳ್ತೀನಿ ಅವರಿಗೆ. ಒಂದು ಒಳ್ಳೆ ಟೈಮ್ ಆಗಿತ್ತು. ಆ್ಯಂಡ್ ಚೆನ್ನಾಗಿ ಟೈಮ್ಸ್ನ ಸ್ಪೆಂಡ್ ಮಾಡಿದೆ. ಆ್ಯಂಡ್ ನಿಮಗೂ ಕೂಡ ತೋರಿಸಿದ್ದೀನಿ. ಆ್ಯಂಡ್ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಆ್ಯಂಡ್ ವಿಡಿಯೋನ ಪೂರ್ತಿ ನೋಡಿ, ಯಾಕಂದರೆ ನೀವು ಪೂರ್ತಿ ನೋಡೋದ್ರಿಂದ ಇನ್ನೂ ಹೆಚ್ಚು ಜನರುಗಳಿಗೆ ಹೋಗುತ್ತೆ. ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಾನು. ಅಲ್ಲಿವರೆಗೂ take care and love you all. Bye bye.